ಸಾಲಿಗ್ರಾಮ ತಾಲೂಕು ಕಾಂಗ್ರೆಸ್ ಸಮಿತಿಯಿಂದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ದಾoಜಲಿಯನ್ನು ಸಲ್ಲಿಸಲಾಯಿತು. ಕಾಂಗ್ರೆಸ್ ನಗರಾಧ್ಯಕ್ಷ ಪ್ರಭಾಕರ್, ಗುಣಪಾಲ್ ಜೈನ್, ಸಿಡಿಸಿ ಸದಸ್ಯ ಸಂತೋಷ್, ಆರೋಗ್ಯ ರಕ್ಷಾ ಕಮಿಟಿಯ ಸದಸ್ಯ ಮಂಜೇಗೌಡ ಲಕ್ಕಿಕುಪ್ಪೆ, ಸೈಯದ್ ಸೌಕತ್ ಪಾಷಾ, ಡಿಸಿಸಿ ಸದಸ್ಯ ನಾರಾಯಣಗೌಡ, ಗಜೇಂದ್ರ ಗ್ರಾಮ ಪಂಚಾಯತಿ ಸದಸ್ಯ ಗಂಗಾಧರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಸಾಲಿಗ್ರಾಮ ತಾಲೂಕು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಡಾಕ್ಟರ್ ಮನ್ ಸಿಂಗ್ ಮನಮೋಹನ್ ಸಿಂಗ್ ಸಾಹೇಬ್ರವರು ಮರಣ ಹೊಂದಿರುತ್ತಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂದು ಇಸ್ವಿಯಲ್ಲಿ ಭಾರತಕ್ಕೆ ಪೂರ್ತಿ ಹಣಕಾಸಿನ ಸಮಸ್ಯೆ ಬಂದಾಗ ಆರ್ಥಿಕ ತಜ್ಞರಾಗಿ ಇವರು ಒಂದು ಭಾರತ ದೇಶವನ್ನು ಮುನ್ನಡೆಸಿಕೊಂಡು ಹೋಗುವಂಥವ್ರು ಹೋದಂಥವ್ರು. ಇವರು ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶಕ್ಕೆ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಮತ್ತು ಇವರಿಗೆ ಭಗವಂತ ಅವ್ರ ಕುಟುಂಬಕ್ಕೆ ಸುಖ ಶಾಂತಿ ಭಗವಂತನಲ್ಲಿ ಪ್ರಾರ್ಥನೆ.